ಹಾಯ್ ಹಲೋ ಎಲ್ರಿಗೂ Aruna's kitchen YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬೆಳಗ್ಗೆಯಿಂದನೇ ಲಾಗನ ಮಾಡ್ತಾ ಇದ್ದೀನಿ. ನಿನ್ನೆ ರಾತ್ರಿ ಬೆಂಗಳೂರಿಗೆ ಬಂದ್ವಿ. ಫುಲ್ಲು ತ್ರೀ ಡೇಸು ಫುಲ್ಲು ಊರಲ್ಲಿ ಎಂಜಾಯ್ ಮಾಡಿಕೊಂಡು ಯಾವುದೇ ರೀತಿ ಮೈಂಡ್ಗೆ ಸ್ಟ್ರೆಸ್ ಇರಲಿಲ್ಲ. ಮನೆ ಅಲ್ಲಿ ಅಡುಗೆ ಮಾಡಿದ್ದು, ಇಲ್ಲಾದರೆ ನಾವೇ ಕೆಲಸ ಮಾಡ್ಕೋಬೇಕು, ನಾವೇ ಅಡುಗೆ ಮಾಡ್ಕೋಬೇಕು, ನಾವೇ ತಿನ್ನಬೇಕು. ಬಟ್ ಊರಲ್ಲಿ <laughs> ನಮಗೆ ಅಡುಗೆ ಮನೆಗೆ ಎಂಟ್ರಿನೇ ಇಲ್ಲ. ಎಲ್ಲ ಅಲ್ಲಿ ಮಾಡಿ ಬಂದಿರ್ತಾರೆ ಅಂತ ಊರಲ್ಲಿ ಅಲ್ಲಿ ಡೈಲಿ ಅವ್ರದ್ದು ಅದೇ ಕೆಲಸ ಮಾಡಿರ್ತಾರೆ ಅಂತ ಅಲ್ಲಿ ಏನು ಕೆಲಸ ಮಾಡೋಕ್ಕೆ ಬಿಡಲ್ಲ. ಅಡುಗೆ ಎಲ್ಲ ಅವರೇ ಮಾಡಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಊರಿಗೆ ಹೋದರೆ ಗೊತ್ತಿರ್ಬೋದು, ಅಮ್ಮಂದರು ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊತಾರೆ. ಮೂರು ದಿನ ಅಂತೂ ಫುಲ್ ಎಂಜಾಯ್ ಮಾಡಿಕೊಂಡು ಬೇಜಾರು ಮಾಡಿಕೊಂಡೆ ಬೆಂಗಳೂರು ಕಡೆ ಬಂದ್ವಿ. ಊರಿಂದ ಏನೇನು ತಂದಿದ್ದೆ ಅನ್ನೋದನ್ನು ನಾನಿವತ್ತು ನಿಮಗೆ ತೋರಿಸ್ತೀನಿ ನೋಡಿ. ನೋಡ್ತಾ ಇರ್ಬೋದು, ಇದು ಎರಳಿಕಾಯಿ ಉಪ್ಪಿನಕಾಯಿ. ಅಂದರೆ ನಿಂಬೆಹಣ್ಣಿನ ಥರನೇ, ನಮ್ಮ ಕಡೆ ಎಲ್ಲ ದಡ್ಲಿಕಾಯಿ ಅಂತೀವಿ ನಾವು, ಬೆಂಗಳೂರು ಕಡೆ ಎಲ್ಲ ಎರಳಿಕಾಯಿ ಅಂತಾರೆ. ಅದರಿಂದ ಮನೇಲಿ ಅಂದರೆ ನಮ್ಮ ತೋಟದಲ್ಲೇ ಒಂದು ದೊಡ್ಡ ಮರ ಇದೆ ಎರಳಿಕಾಯ್ದು, ಅದರಲ್ಲಿ ಹಣ್ಣು ಬಿಟ್ಟಿತ್ತು ಅಂತ ನಮ್ಮ ಅಜ್ಜಿ ಉಪ್ಪಿನಕಾಯಿ ಹಾಕಿದ್ರು. ಅದ್ರದ್ದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಎರಳಿಕಾಯಿ ಉಪ್ಪಿನಕಾಯಿ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿರುತ್ತೆ, ಸ್ವೀಟಾಗಿ ಬೆಲ್ಲ ಗಿಲ್ಲ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಅಜ್ಜಿ ಉಪ್ಪಿನಕಾಯಿ. ಅದನ್ನು ಕೂಡ ಸ್ವಲ್ಪ ತೊಗೊಂಡು ಬಂದಿದ್ದೀನಿ. ಹಾಗೇ ರೊಟ್ಟಿನೂ ಕೂಡ ತೊಗೊಂಬಂದಿದ್ದೀನಿ. ಸಜ್ಜೆ ರೊಟ್ಟೆ ಇದು ನೋಡಿ, ಎಲ್ಲ ಮುರ್ಕೊಂಡು ಹೋಗ್ಬಿಟ್ಟಿದೆ, ಒಣಗಾಕಿದ್ರು. ಸ್ವಲ್ಪ ಜೋಳದ ರೊಟ್ಟೆ, ಸ್ವಲ್ಪ ಸಜ್ಜೆ ರೊಟ್ಟೆ. ಇದು ಸಜ್ಜೆನೂ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಜೋಳ ಅಂದರೆ ನಾನು ಇಲ್ಲಿ ಜೋಳದ ರೊಟ್ಟಿನ ಮಾಡ್ಕೊಳ್ಳಲ್ಲ, ಅಂದರೆ ರಾಗಿದು ಮಾಡ್ತೀನಿ, ರಾಗಿ ಮುದ್ದೆ ರಾಗಿ ರೊಟ್ಟಿ ಮಾಡ್ತೀನಿ, ಜೋಳದ ರೊಟ್ಟಿ ಮಾಡಲ್ಲ. ಹಂಗಾಗಿ ಮನೆಯಿಂದನೇ ಸ್ವಲ್ಪ ತಂದಿದ್ದೆ ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಅದನ್ನು ಕೂಡ ನಮ್ಮ ದೊಡ್ಡಮ್ಮ ಸ್ವಲ್ಪ ಕಳಿಸಿದ್ದಾರೆ. ಮತ್ತು ಹುಣಸೆ ಹಣ್ಣು, ಹುಣಸೆ ಹಣ್ಣು ಕೂಡ ತಂದಿದ್ವಿ. ಅಲ್ಲಿಂದನೇ ತರೋದು, ತಂದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಹಾಗೇ ಇರುತ್ತೆ, ಕಲರು ಏನು ಇದು ಶೇಡ್ ಆಗಲ್ಲ, ಹಂಗೆ ಇರುತ್ತೆ. ಮತ್ತು ನೋಡಿ ನಮ್ಮಮ್ಮ ಬೇಡ ಬೇಡ ಅಂದರು ಊರಿಗೆ ಬರುವಾಗೆಲ್ಲ ಕಳಿಸ್ಬಿಡ್ತಾರೆ. ತೊಗರಿ ಬೇಳೆ ಕಳಿಸಿದ್ದಾರೆ, ಕಡಲೆಕಾಳು, ಇವು ನಮ್ಮ ಹೊಲದಲ್ಲೇ ಬೆಳೆದಿರೋದು, ನಮ್ಮಮ್ಮವ್ರು ಬೆಳೆದಿದ್ರು, ಇವನ್ನು ಕೂಡ ಕಳಿಸಿದ್ದಾರೆ. ಮತ್ತು ಮಿಕ್ಸ್ಚರ್ ಕಳಿಸಿದ್ದಾರೆ. ಇವು ಖಾರ ಬೂಂದಿ, ಇವು ಜಾತ್ರೆಯಲ್ಲಿ ಮೊನ್ನೆ ಮಾಡಿದ್ದಿತ್ತಂತೆ ನಮ್ಮಮ್ಮ, ಅದನ್ನು ಕಳಿಸಿದ್ದಾರೆ. ಮತ್ತು ಸ್ವಲ್ಪ ಸಾಸಿವೆ, ಇನ್ನು ಗಾರ್ಗಿನ ಕಳಿಸಿದ್ದಾರೆ, ನೋಡ್ತಾ ಇರ್ಬೋದು. ಇದು ಒಂಥರ ಸ್ವೀಟು, ತುಂಬಾ ಸ್ಮೂತಾಗಿ ಚೆನ್ನಾಗಿದೆ. ಗೊತ್ತಿರ್ಬೋದು ನಿಮಗೆ. ಇದು ನಮ್ಮ ಕಡೆ ನಾವು ಗಾರ್ಗೆ ಅಂತೀವಿ, ನೀವೇನಂತೀರಾ ಅಂದರೆ ಗೋಧಿ ಹಿಟ್ಟು ಮತ್ತು ಬೆಲ್ಲನ ಕಲಸ್ಬಿಟ್ಟು ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನಮ್ಮ ಕಡೆ ನಾವು ಗಾರ್ಗಿ ಅಂತೀವಿ, ನಿಮ್ಮ ಕಡೆ ನೀವೇನಂತೀರ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇದನ್ನು ನಾನು ಇಷ್ಟು ಐಟಮ್ಸ್ಗಳನ್ನು ಊರಿಂದ ತಂದಿದ್ದೀನಿ ನೋಡಿ. ಗಾರ್ಗಿ, ಖಾರ ಬೂಂದಿ, ಮಿಕ್ಸ್ಚರು, ಬೇಳೆ, ಕಡಲೆ, ರೊಟ್ಟಿ, ಹುಣಸೆಹಣ್ಣು, ಉಪ್ಪಿನಕಾಯಿ, ಎಲ್ಲ ಐಟಮ್ಸನ್ನು ಊರಿಂದ ತಂದಿದ್ದೀನಿ. ನಾವೇನೇ ಇಲ್ಲಿ ತಗೋತೀವಿ ಬೇಡ ಅಂದ್ರೂ ಕೂಡ ಊರಿಂದ ಊರಲ್ಲಿ ಬಿಡೋದಿಲ್ಲ. ಅವ್ರಿಗೇನೋ ಒಂಥರ ಕೊಡೋದ್ರಲ್ಲಿ ಖುಷಿ, ನಿಮ್ಗೆ ಗೊತ್ತಿರ್ಬೋದು ಹಳ್ಳಿ ಕಡೆ ಎಲ್ಲ. ನೋಡಿದ್ರಲ್ವಾ, ಇಷ್ಟೆಲ್ಲ ಐಟಮ್ಸನ್ನು ಕಳಿಸಿದ್ದಾರೆ. ಅವರು ಇನ್ನೂ ಕಳಿಸ್ತಾರೆ, ಇನ್ನೂ ತರಕಾರಿ ಅವು ಇವು. ಅಂದರೆ ಹಳ್ಳಿಗಳಲ್ಲಾದರೆ ಅಕ್ಕಪಕ್ಕ ಹೊಲಗಳಲ್ಲಿ ಹಂಗೆ ನಾವು ದುಡ್ಡು ಕೊಟ್ಟೇ ತಗೋಬೇಕು ಅಂತ ಏನಿಲ್ಲ. ಅಲ್ಲಿ ಹೊಲಗಳಲ್ಲಿ ಬೆಳೆದಿದ್ರೆ ತಗೊಳ್ಳಿ ಅಂತ ಕೊಡ್ತಿರ್ತಾರೆ ಅಕ್ಕಪಕ್ಕ ಮನೆಯವರು. ಅದೆಲ್ಲ ತೊಗೊಂಬಂದು ಕೊಡ್ತಾರೆ. ಟೊಮೆಟೊ ಹಣ್ಣು ತೊಗೊಂಡೋಗಿ, ಮೆಣಸಿನ್ಕಾಯಿ ತೊಗೊಂಡೋಗಿ. ಯಾಕಂದ್ರೆ ಇಲ್ಲೆಲ್ಲ ತರಕಾರಿಗಳು ಕಾಸ್ಟ್ಲಿ ಇರ್ತಾವಲ್ಲ, ಹಾಗಾಗಿ ತಗೊಂಡು ಬಂದರೆ ಮತ್ತೊಂದು ದಿನ ಹೆಂಗೋ ಯೂಸ್ ಮಾಡ ಮತ್ತೊಂದು ವಾರ ಹೆಂಗೋ ಯೂಸ್ ಮಾಡ್ಕೊತಾರೆ, ಮನಿ ಸೇವ್ ಆಗುತ್ತೆ ಅನ್ನೋದು ಅವ್ರ ಮೈಂಡಲ್ಲಿ. ಯಾಕಂದ್ರೆ ಸಿಟಿ ಜೀವನ ಏನು ಅಂತ ಅವರಿಗೆಲ್ಲ ಚೆನ್ನಾಗಿ ಗೊತ್ತಿರುತ್ತೆ. ಎಲ್ಲ ದುಡ್ಡಿನ ಮೇಲೆ ಪ್ರತಿಯೊಂದು ತಗೋಬೇಕಾದ್ರೂ ದುಡ್ಡು ಕೊಟ್ಟೆ ತಗೋಬೇಕು. ಇವನ್ ಹೆಂಗೋ ಹಳ್ಳಿಲಿ ಬೆಳೆದಿರೋದು ತಗೊಂಡೋದ್ರೆ ಮತ್ತೆ ಹೆಂಗೋ ಒಂದು ವಾರ ಮಾಡ್ಕೋತಾರೆ ಅನ್ನೋದು ಅವ್ರ ಮೈಂಡಲ್ಲಿ ಇರುತ್ತೆ. ಬಟ್ ಅಲ್ಲಿಂದ ತಗೊಂಬರೋದು ನಮ್ಗೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದನ್ನ ನಾವು ಅದನ್ನ ಮೈಂಡಲ್ಲಿ ಇಟ್ಕೊಂಡು ಬೇಡ ಬೇಡ ಏನು ಬೇಡ ನಾವ್ ಅಲ್ಲಿ ತಗೋತೀವಿ ಅಂತ ಹೇಳ್ತಾ ಇರ್ತೀವಿ. ಆ ಈ ತರ ಯಾರು ನಿಮ್ಗೂ ಕೂಡ ಅನುಭವ ಆಗಿದ್ರೆ, ನಿಮ್ಮ ಪೇರೆಂಟ್ಸು ಕೂಡ ಇದೇ ತರ ಆ ಕಳಿಸ್ತಾ ಇದ್ರೆ ಕಮೆಂಟಲ್ಲಿ ತಿಳಿಸಿ. ಆ ಮತ್ತೆ ರಾತ್ರಿ ಬಂದು ಲಾಗ್ ಏನು ಮಾಡಕ್ ಹೋಗ್ಲಿಲ್ಲ, ಹಂಗೆ ಮಲ್ಕೊಂಡ್ವಿ ಊಟ ಮಾಡಿ. ಇವಾಗ ಬೆಳಗ್ಗೆ ಎದ್ದು ಎಲ್ಲ ಇದಕ್ಕೆ ಆಫೀಸ್ಗೆ ಹೋಗಕ್ಕೆ ರೆಡಿಯಾಗಿದ್ವಿ. ಮಗನ ಸ್ಕೂಲ್ ಸ್ಕೂಲ್ಗೆ ಹೋಗಕ್ಕೆ ರೆಡಿಯಾಗಿದ್ದಾನೆ. ಏನು ಟಿಫನ್ನು ಏನು ಮಾಡಲಿಲ್ಲ, ನುಗ್ಗೆಕಾಯಿ ಸಾಂಬಾರು ಅನ್ನ ಮಾಡಿದ್ದೀನಿ. ಸೊ ಹಿಂಗೆ ಇವಾಗ ಆಫೀಸಿಗೆ ಹೊರಡಬೇಕು. ಇಲ್ಲಾಗನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾರಿಗೆಲ್ಲ ನನ್ನ ವಿಡಿಯೋಗಳು ಇಷ್ಟ ಆಗ್ತಾ ಇವೆ, ದಯವಿಟ್ಟು ಇನ್ನೂ ಏನು ಮಾಡಬೇಕು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ. ನನಗೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಇಲ್ಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು. Take care.